ಮಂಡ್ಯ ಚುನಾವಣೆ ಅಬ್ಬರದ ನಡುವೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಯಜಮಾನ ಸಿನಿಮಾ 50 ದಿನ ಪೂರೈಸಿದ್ದನ್ನ ಮರೆತು ಹೋಗಿದ್ದಾರೆ ಅನ್ಸತ್ತೆ. ಎಲೆಕ್ಷನ್ಗೂ ಮುಂಚೆ ತೆರೆ ಕಂಡಿದ್ದ ಯಜಮಾನ ಯಶಸ್ವಿಯಾಗಿ ಅರ್ಧ ಶತಕ ಬಾರಿಸಿದೆ. ಮಾರ್ಚ್ 1ರಂದು ತೆರೆ ಕಂಡಿದ್ದ ಯಜಮಾನ ಸಿನಿಮಾ ಏಪ್ರಿಲ್ 19ಕ್ಕೆ ಸರಿಯಾಗಿ 50 ದಿನ ಪೂರೈಸಿದೆ. ಈ ಬಗ್ಗೆ ಚಿತ್ರದ ನಿರ್ಮಾಪಕಿ, ನಿರ್ದೇಶಕರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಮೆಜೆಸ್ಟಿಕ್ನ ನರ್ತಕಿ ಚಿತ್ರಮಂದಿರ ಸೇರಿದಂತೆ ರಾಜ್ಯದ ಹಲವು ಕಡೆ ಸಿನಿಮಾ ಪ್ರದರ್ಶನವಾಗ್ತಿದೆ. ಈ ನಡುವೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಯಜಮಾನ ಸಿನಿಮಾ ಟೆಲಿಕಾಸ್ಟ್ ಆಗಿದೆ. ಬಹಳ ದಿನದ ನಂತರ ದರ್ಶನ್ ಸಿನಿಮಾ ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕಂಡಿದ್ದು ನಿಜಕ್ಕೂ ಡಿ ಬಾಸ್ ಅಭಿಮಾನಿಗಳಲ್ಲಿ ಸಂತಸ ಮನೆ ಮಾಡಿದೆ. ಇನ್ನು ಕಲೆಕ್ಷನ್ ವಿಚಾರದಲ್ಲಿ ಯಜಮಾನ ಅಬ್ಬರಿಸಿದ್ದು ಬಾಕ್ಸ್ ಆಫೀಸ್ನಲ್ಲಿ ದಾಖಲೆಯನ್ನ ಬರೆದಿದೆ. ಹರಿಕೃಷ್ಣ ಮತ್ತು ಪಿ ಕುಮಾರ್ ನಿರ್ದೇಶನ ಮಾಡಿರುವ ಯಜಮಾನ ಚಿತ್ರವನ್ನ ಬಿ ಸುರೇಶ್ ಮತ್ತು ಶೈಲಜಾ ನಾಗ್ ನಿರ್ಮಿಸಿದ್ದಾರೆ. ದರ್ಶನ್, ರಶ್ಮಿಕಾ ಮಂದಣ್ಣ, ತಾನ್ಯಾ ಹೋಪ್, ರವಿಶಂಕರ್, ದೇವರಾಜ್ ಠಾಕೂರ್, ಅನೂಪ್ ಸಿಂಗ್, ಸಾಧು ಕೋಕಿಲ ಸೇರಿದಂತೆ ಹಲವರು ನಟಿಸಿದ್ದಾರೆ. ಇನ್ನು ಯಜಮಾನ ಸಿನಿಮಾದ ಸೂಪರ್ ಹಿಟ್ ಹಾಡು ಬಸಣ್ಣಿ ಬಾ ವಿಡಿಯೋ ಸಾಂಗ್ ಬಿಡುಗಡೆಯಾಗಿದೆ. ಯೂಟ್ಯೂಬ್ನಲ್ಲಿ ಬಸಣ್ಣಿ ವಯ್ಯಾರವನ್ನ ಎಲ್ಲರೂ ಕಣ್ತುಂಬಿಕೊಳ್ತಿದ್ದಾರೆ. ಈ ವರ್ಷದ ಸೂಪರ್ ಹಿಟ್ ಹಾಡು ಇದಾಗಿದ್ದು ಎಲ್ಲರನ್ನ ಹಾಡು ಕುಣಿಸಿದೆ. ಬರೀ ಚಿತ್ರಮಂದಿರದಲ್ಲಿ ಹಾಡಿನ ವಿಡಿಯೋವನ್ನ ನೋಡಿದ ಅಭಿಮಾನಿಗಳು ಈಗ ಮತ್ತೆ ಮತ್ತೆ ಹಾಡನ್ನ ನೋಡಬಹುದಾಗಿದೆ.